ಪ್ರಶ್ನೆ ಒಂದು, ಕರ್ನಾಟಕದಲ್ಲಿ ಅತಿ ಹೆಚ್ಚು ಭತ್ತ ಬೆಳೆಯುವ ಜಿಲ್ಲೆ ಯಾವುದು? A Mysuru, B Shivamogga, C Raichur, D Mandya. ಸರಿಯಾದ ಉತ್ತರ ಆಪ್ಷನ್ ಸಿ ರಾಯಚೂರು. ಪ್ರಶ್ನೆ ಎರಡು, ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಲಿಂಗಾನುಪಾತ ಹೊಂದಿರುವ ಜಿಲ್ಲೆ ಯಾವುದು? A Mandya, B Ballari, C Udupi, D Dakshina Kannada. ಸರಿಯಾದ ಉತ್ತರ ಆಪ್ಷನ್ ಸಿ ಉಡುಪಿ. ಪ್ರಶ್ನೆ ಮೂರು, ಕನ್ನಡದ ಮೊದಲ ಪೂರ್ಣ ಸಾಮಾಜಿಕ ನಾಟಕ ಎಂದು ಯಾವುದನ್ನು ಪರಿಗಣಿಸಲಾಗಿದೆ? ಎ ಇಗ್ಗಪ್ಪ ಹೆಗಡೆ ವಿವಾಹ ಪ್ರಹಸನ, ಬಿ ಇಂದಿರಾಬಾಯಿ ಅಥವಾ ಸ್ವದ್ವಿತೀಯ ವಿಜಯ, ಸಿ ಭಗವದ್ಗೀತೆ, ಡಿ ಚಂದ್ರಹಾಸ ಚರಿತ್ರೆ. ಸರಿಯಾದ ಉತ್ತರ ಆಪ್ಷನ್ ಬಿ. ಪ್ರಶ್ನೆ ನಾಲ್ಕು, ಹೊಯ್ಸಳರ ರಾಜ್ಯ ಲಾಂಛನದಲ್ಲಿರುವ ಸಿಂಹವನ್ನು ಕೊಂದ ವ್ಯಕ್ತಿಯ ಹೆಸರು ಏನು? A Vishnuvardhana, B Sala, C Vinayaditya, D ಎರಡನೇ ಬಲ್ಲಾಳ. ಸರಿಯಾದ ಉತ್ತರ ಆಪ್ಷನ್ ಬಿ ಸಳ. ಪ್ರಶ್ನೆ ಐದು, ಕರ್ನಾಟಕದ ಮೊದಲ ವೈದ್ಯಕೀಯ ಕಾಲೇಜು ಎಲ್ಲಿ ಸ್ಥಾಪನೆಯಾಯಿತು? ಸರಿಯಾದ ಉತ್ತರ ಆಪ್ಷನ್ ಬಿ. ಪ್ರಶ್ನೆ ಆರು, ವಿಜಯನಗರ ಪ್ರಸಿದ್ಧ ದೊರೆ ಕೃಷ್ಣದೇವರಾಯನ ಪ್ರಮುಖ ಆಸ್ಥಾನ ಕವಿ ಯಾರು? A Allasani Peddanna, B Tenali Ramakrishna, C Saluva Timmarasu, D Vidyapati. ಸರಿಯಾದ ಉತ್ತರ ಆಪ್ಷನ್ ಎ ಅಲ್ಲಸಾನಿ ಪೆದ್ದಣ್ಣ. ಪ್ರಶ್ನೆ ಏಳು, ಹಲ್ಮಡಿ ಶಾಸನ ಯಾವ ಕಾಲದ್ದಾಗಿದೆ? ಎ ಕ್ರಿಸ್ತ ಶಕ ನಾನ್ನೂರ ಐವತ್ತು, ಬಿ ಕ್ರಿಸ್ತ ಶಕ ಐದುನೂರ ಐವತ್ತು, ಸಿ ಕ್ರಿಸ್ತ ಶಕ ಆರುನೂರು, ಡಿ ಕ್ರಿಸ್ತ ಶಕ ಎಂಟುನೂರು.
ಸರಿಯಾದ ಉತ್ತರ ಆಪ್ಷನ್ ಎ ಕ್ರಿಸ್ತಶಕ ನಾನ್ನೂರ ಐವತ್ತು. ಪ್ರಶ್ನೆ ಎಂಟು, ಪಶ್ಚಿಮಕ್ಕೆ ಹರಿಯುವ ನದಿಗಳಲ್ಲಿ ಅತಿ ಉದ್ದವಾದ ನದಿ ಯಾವುದು? A Sharavati, B Kali, C Netravati, D Aghanashini. ಸರಿಯಾದ ಉತ್ತರ ಆಪ್ಷನ್ ಎ ಶರಾವತಿ. ಪ್ರಶ್ನೆ ಒಂಬತ್ತು, ಕರ್ನಾಟಕದ ಯಾವ ಜಿಲ್ಲೆಗೆ ಅತಿ ಹೆಚ್ಚು ತಾಪಮಾನ ದಾಖಲಾಗುತ್ತದೆ? A Bengaluru, B Ballari, C Mysuru, D Raichur. ಸರಿಯಾದ ಉತ್ತರ ಆಪ್ಷನ್ ಡಿ ರಾಯಚೂರು. ಪ್ರಶ್ನೆ ಹತ್ತು, ಕೃಷ್ಣಾ ನದಿಗೆ ಸಂಬಂಧಿಸಿದಂತೆ ಅತಿ ಹೆಚ್ಚು ಉಪನದಿಗಳನ್ನು ಹೊಂದಿರುವ ಜಿಲ್ಲೆ ಯಾವುದು? A Ballari, B Raichur, C Bidar, D Yadgir. ಸರಿಯಾದ ಉತ್ತರ ಆಪ್ಷನ್ ಡಿ ಯಾದಗಿರಿ. ಪ್ರಶ್ನೆ ಹನ್ನೊಂದು, ಧಾರವಾಡದಲ್ಲಿರುವ ಕೃಷಿ ವಿಶ್ವವಿದ್ಯಾಲಯಕ್ಕೆ ಯಾವಾಗ ರಾಜ್ಯದ ಮಾನ್ಯತೆ ಸಿಕ್ಕಿತು? ಎ ಸಾವಿರದ ಒಂಬೈನೂರ ಅರವತ್ತೆಂಟು, ಬಿ ಸಾವಿರದ ಒಂಬೈನೂರ ಎಪ್ಪತ್ತು, ಸಿ ಸಾವಿರದ ಒಂಬೈನೂರ ಎಂಬತ್ತು, ಡಿ ಸಾವಿರದ ಒಂಬೈನೂರ ಎಂಬತ್ತಾರು. ಸರಿಯಾದ ಉತ್ತರ ಆಪ್ಷನ್ ಡಿ ಸಾವಿರದ ಒಂಬೈನೂರ ಎಂಬತ್ತಾರು. ಪ್ರಶ್ನೆ ಹನ್ನೆರಡು, ದ ರಾ ಬೇಂದ್ರೆ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟ ಕೃತಿ ಯಾವುದು? ಎ ಅರಳು ಮರಳು, ಬಿ ನಾಕುತಂತಿ, ಸಿ ಸಖಿಗೀತ, ಡಿ ಗಂಗಾವತರಣ. ಸರಿಯಾದ ಉತ್ತರ ಆಪ್ಷನ್ ಬಿ ನಾಕುತಂತಿ. ಪ್ರಶ್ನೆ ಹದಿಮೂರು, ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಕೆ ಸಿ ರೆಡ್ಡಿ ಅವರು ಯಾವ ಪಕ್ಷಕ್ಕೆ ಸೇರಿದವರು? A Praja Socialist Party, B Bharatiya Rashtriya Congress, C Bharatiya Janata Paksha, D Swatantra Paksha. ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್. ಪ್ರಶ್ನೆ ಹದಿನಾಲ್ಕು, ಹಳೇಬೀಡು ನಗರದ ಹಳೆಯ ಹೆಸರು ಏನು? A Velapura, B Dwarasamudra, C Viratnagar, D Madurai. ಸರಿಯಾದ ಉತ್ತರ ಆಪ್ಷನ್ ಬಿ ದ್ವಾರಸಮುದ್ರ. ಪ್ರಶ್ನೆ ಹದಿನೈದು, ಭೀಮಾ ನದಿಯು ಯಾವ ನದಿಯ ಪ್ರಮುಖ ಉಪನದಿ? A Kaveri, B Krishna, C Godavari, D Tungabhadra.
ಸರಿಯಾದ ಉತ್ತರ ಆಪ್ಷನ್ ಬಿ ಕೃಷ್ಣ. ಪ್ರಶ್ನೆ ಹದಿನಾರು, ಬ್ರಹ್ಮಗಿರಿಯನ್ನಾಗಿರಿಯ ಶಾಸನಗಳು ಯಾವುದಕ್ಕೆ ಸಂಬಂಧಿಸಿವೆ? ಎ ಮೌರ್ಯರ ಕಾಲದ ಅಶೋಕನ ಶಾಸನ, ಬಿ ಕದಂಬರ ಕಾಲದ ಶಾಸನ, ಸಿ ಹೊಯ್ಸಳರ ಶಾಸನ, ಡಿ ಚಾಲುಕ್ಯರ ಶಾಸನ. ಸರಿಯಾದ ಉತ್ತರ ಆಪ್ಷನ್ ಎ ಮೌರ್ಯರ ಕಾಲದ ಅಶೋಕನ ಶಾಸನ. ಪ್ರಶ್ನೆ ಹದಿನೇಳು, ಕರ್ನಾಟಕದ ಯಾವ ನಗರವನ್ನು ಟೆಕ್ನಾಲಜಿ ಹಬ್ ಆಫ್ ಇಂಡಿಯಾ ಎಂದು ಕರೆಯಲಾಗುತ್ತದೆ? A Bengaluru, B Mysuru, C Mangaluru, D Hubballi. ಸರಿಯಾದ ಉತ್ತರ ಆಪ್ಷನ್ ಎ ಬೆಂಗಳೂರು. ಪ್ರಶ್ನೆ ಹದಿನೆಂಟು, ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಕ್ಕರೆ ಕಾರ್ಖಾನೆಗಳು ಯಾವ ಜಿಲ್ಲೆಯಲ್ಲಿವೆ? A Belagavi, B Mandya, C Mysuru, D Bagalkot. ಸರಿಯಾದ ಉತ್ತರ ಆಪ್ಷನ್ ಎ ಬೆಳಗಾವಿ. ಪ್ರಶ್ನೆ ಹತ್ತೊಂಬತ್ತು, ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ಮರುನಾಮಕರಣ ಮಾಡುವಾಗ ಮುಖ್ಯಮಂತ್ರಿಯಾಗಿದ್ದವರು ಯಾರು? A S Nijalingappa, B D Devaraju Arasu, C B D Jatti, D Veerendra Patil. ಸರಿಯಾದ ಉತ್ತರ ಆಪ್ಷನ್ ಬಿ ಡಿ ದೇವರಾಜು ಅರಸು. ಪ್ರಶ್ನೆ ಇಪ್ಪತ್ತು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯು ಯಾವ ನಗರದಲ್ಲಿ ತನ್ನ ಕೇಂದ್ರ ಕಚೇರಿಯನ್ನು ಹೊಂದಿದೆ? A Mysuru, B Bengaluru, C Dharwad, D Mangaluru. ಸರಿಯಾದ ಉತ್ತರ ಆಪ್ಷನ್ ಬಿ ಬೆಂಗಳೂರು.